ಸಂಕೇಶ್ವರ ಕಟ್ಟ ಕಾರ್ಮಿಕರಿಗೆ, ಸಂಕೇಶ್ವರ ಕಟ್ಟ ಕಾರ್ಮಿಕರಿಗೆ.
ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕ ಸಂಘಕ್ಕೆ, ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕ ಸಂಘಕ್ಕೆ. ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕ ಸಂಘಕ್ಕೆ, ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕ ಸಂಘಕ್ಕೆ.
ಸಂಕೇಶ್ವರ ನಗರ ಕಟ್ಟ ಕಾರ್ಮಿಕರಿಗೆ, ಸಂಕೇಶ್ವರ ನಗರ ಕಟ್ಟ ಕಾರ್ಮಿಕರಿಗೆ.
ಭಾರತ್ ಮಾತಾ ಕಿ. ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕ ಸಂಘಕ್ಕೆ. ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕ ಸಂಘಕ್ಕೆ. ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕ ಸಂಘಕ್ಕೆ.
ಟೈಟ್ ಟೈಟ್ ಕರ್, ಟೈಟ್ ಕರ್.
ಕಟ್ಟಡ ಕಾರ್ಮಿಕ ಸಂಘಕ್ಕೆ, ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕ ಸಂಘಕ್ಕೆ.
TEJ PRABHU NEWSಗೆ ಸ್ವಾಗತ. ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್ ಹಾಗೂ ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕರ ಸಂಘ ಸಂಕೇಶ್ವರ ಅವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಮೇ 1, 2025ರಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮ ಪ್ರಯುಕ್ತ ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು. ಮೊದಲಿಗೆ ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ರ್ಯಾಲಿ ಮುಖಾಂತರ ಚೆನ್ನಮ್ಮ ಸರ್ಕಲ್, ಛತ್ರಪತಿ ಶಿವಾಜಿ ಮಹಾರಾಜ್ ಸರ್ಕಲ್, ಬಸವೇಶ್ವರ ಸರ್ಕಲ್ ಹಾಗೂ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಪ್ರಮುಖ ಮಾರ್ಗವಾಗಿ ರ್ಯಾಲಿ ಮುಖಾಂತರ ಜಯಘೋಷ ಹಾಕುತ್ತಾ ನ್ಯಾಯಾಲಯಕ್ಕೆ ಆಗಮಿಸಿ ಅಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ನೇಮಚಂದ್ರ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವಾ ಸಮಿತಿ ಸಂಕೇಶ್ವರ್. ಕಾರ್ಯಕ್ರಮದ ಅಧ್ಯಕ್ಷತೆ ಅನಂತ ಚೋರ್ಗೆ, ಕಾರ್ಯದರ್ಶಿ ಸಂಜಯ್ ಚಾಳ್ಕೆ ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳಾಗಿ ಸಂತೋಷ್ ಹಿರೇಮಠ್, ಸಹಾಯಕ ಸರ್ಕಾರಿ ಅಭಿಯೋಜಕ, ಪ್ರಧಾನ ಸಿವಿಲ್ ನ್ಯಾಯಾಲಯ ಸಂಕೇಶ್ವರ್, ಅನಿಲ್ ಚೌಗಲೆ, ಉಪಾಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, PS Gadkari, ವಕೀಲರು, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, ಶ್ರೀಮತಿ VB Kalpatri, ಮಹಿಳಾ ಪ್ರತಿನಿಧಿ, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, ಸಂಜೀವ್ ಭೋಸ್ಲೆ, ಕಾರ್ಮಿಕ ನಿರೀಕ್ಷಕರು, ಕಾರ್ಮಿಕ ಇಲಾಖೆ ಹುಕ್ಕೇರಿ, ರಾಜೇಂದ್ರ ಪಾಟೀಲ್, ಇಂಜಿನಿಯರು ಸಂಕೇಶ್ವರ್ ಹಾಗೂ ಪದಾಧಿಕಾರಿಗಳು, ಸಂಕೇಶ್ವರ ನಗರ ಕಟ್ಟಡ ಕಾರ್ಮಿಕರ ಸಂಘದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. DP Kadam ನ್ಯಾಯವಾದಿಗಳು ಉಪನ್ಯಾಸವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕಾನೂನು ಅರಿವು ನೆರವು ಕುರಿತು ಮತ್ತು ಕಾರ್ಮಿಕರ ಕಾನೂನು ಕುರಿತು ಉಪನ್ಯಾಸ ಮತ್ತು ಭಾಷಣ ನಡೆದವು. TEJ PRABHU NEWS, Sankeshwar.
ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತ ಶ್ರೀ ನೇಮಿಚಂದ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಸಂಕೇಶ್ವರ್ ಇವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ಪ್ರಧಾನ ಸಿವಿಲ್ ನ್ಯಾಯಾಲಯ ಸಂಕೇಶ್ವರ್ ಇವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಹೇಳಿದ್ರು, ಕಾಶಿ ಕಮ್ಮಾರನಾದ, ಬಿಸಿ ಮಡಿವಾಳನಾದ, ಹಾಸ್ಯಮಿಕ್ಕಿ ಸಾಲಿಗನಾದ, ವೇದವನೋದಿ ಹಾರೂರವನಾದ ಅಂತ ಹೇಳಿ. ಅಂದ್ರೆ ಬಸವಣ್ಣವ್ರು ಏನಂತ ಇದನ್ನ ಹೇಳಿದ್ರು ಅಂದ್ರೆ ಕಾಯಕವೇ ಕೈಲಾಸ ಅಂತ ಹೇಳ್ತಿದ್ರು. ಕಾಯಕವೇ ಕೈಲಾಸ ಯಾಕಂತ ಹೇಳಿದ್ರು ಅಂತ ಹೇಳಿದ್ರೆ, ಕೆಲಸವನ್ನ ಮಾಡಬೇಕು, ಕೆಲಸವನ್ನು ಮಾಡದೇ ಇದ್ರೆ ಅಂಥ ವ್ಯಕ್ತಿ ಆಲಸ್ಯತನಕ್ಕೆ ಒಳಗಾಗಿ ಅದು ಮುಂದಿನ ಪೀಳಿಗೆಗೆ ಮಾರಕವಾಗಿ ಪರಿಣಮಿಸ್ಬೋದು ಅಂತ. ಇದೇ ಒಂದು ವೇದವಾಕ್ಯದ ಪ್ರಕಾರ ನಮ್ಮಲ್ಲಿ ನಾವು ನೋಡಬೇಕು, ನೀವು ಕಾರ್ಮಿಕ ವರ್ಗ, ಕಾರ್ಮಿಕ ಮೊದಲಿಗೆ ಕಾರ್ಮಿಕ ಸಂಘ ಇರಲಿಲ್ಲ, ಕಾರ್ಮಿಕ ವರ್ಗದವರ ಒಂದಿಂಥ ಒಗ್ಗಟ್ಟು ಇರಲಿಲ್ಲ. ಈ ಕಾರ್ಮಿಕ ವರ್ಗದ ಒಗ್ಗಟ್ಟು ಯಾವಾಗ ಸ್ಥಾಪನೆ ಆಯಿತು ಅಂತ ಹೇಳಿದ್ರೆ, USA ಅಂದರೆ ಅಮೆರಿಕಾದಲ್ಲಿ 1886ರಲ್ಲಿ ಒಂದು ಕಾರ್ಮಿಕ ಚಳವಳಿಯನ್ನ ಪ್ರಾರಂಭಿಸ್ತಾರೆ.
ಅವಾಗ ನಮ್ಮ ಕಟ್ಟಡದ ಸಂಘಟಿತ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರಿಗೆ ಯಾವ ಥರ ಅವಕಾಶಗಳು ಅದಾವ, ಅವ್ರಿಗೆ ಏನೇನು ಫೆಸಿಲಿಟಿ ಸಿಗ್ತಾವ ಅನ್ನೋದು ನಮ್ಗೆ ಆಲ್ರೆಡಿ ನಮ್ಮ ಸರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದರಲ್ಲಿ ಏನಾದರೂ ನಿಮ್ಗೆ ಸಂಘಟಿತ ಅಸಂಘಟಿತ ಬಗ್ಗೆ ಏನೇ ಒಂದು ಸಮಸ್ಯೆ ಇದ್ರೆ, ಈಗಾಗಲೇ ನಮ್ಮಲ್ಲಿ ಟೆಕ್ನೋ ಅವರ ಕಾಕಡೆ ಸರ್ ಅಂತ ಆಲ್ರೆಡಿ ನಿಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿಸ್ತಾ ಇದ್ದಾರೆ. ಏನಾದರೂ ಸಮಸ್ಯೆಗಳು ನಮ್ಮ ಸರ್ ಹೇಳಿದಾರೆ, ನೀವು ಯಾರಾದರೂ ಏನು ಯಾವ ಥರ ನಿಮ್ಮ ಫೆಸಿಲಿಟಿ ಸಿಗ್ತಾ ಇದಾವೆ ಅಂತ ಹೇಳಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿಮ್ಮ ರೂಲ್ಸ್ ಏನದಾವು, ನಿಮ್ಮ ಕಾನೂನು ಹೆಂಗೆ ನೀವು ಪಾಲಿಸ್ಬೇಕು. ಈಗಾಗಲೇ ನೀವು ಹೆಂಗೆ ಕಾನೂನು ಪಾಲಿಸ್ಬೇಕಂದ್ರೆ, ನೀವು ಕಟ್ಟಡದ ಕೆಲಸಕ್ಕೆ ಸಲುವಾಗಿ ಮಾಲಕರು ಫೋನ್ ಮಾಡ್ತಾರೆ. ಅವಾಗ ಅರ್ಜೆಂಟ್ದಾಗ ನೀವೇನು ಮಾಡ್ತೀರಿ? ಮೂರು ಮಂದಿ ಗಾಡಿ ಮೇಲೆ ಹೋಗ್ತೀರಿ, ಅದು ತಪ್ಪು.
ರಜೆ ಇರೋದಿಲ್ಲ. ವಕೀಲರ ದಿನಾಚರಣೆ ಆಚರಿಸ್ತೀವಿ, ಕೋರ್ಟ್ ನಡೀತಿರ್ತವೆ, ಅವತ್ತು ರಜೆ ಇರೋದಿಲ್ಲ. ಬರೀ ಕಾರ್ಮಿಕ ದಿನಾಚರಣೆ ಈ ಒಂದೇ ದಿನ ಎಲ್ಲದಕ್ಕೂ ರಜಾ ಕೊಡೋದು. ಸೊ ನೀವೆಲ್ಲರೂ ನೋಡ್ತಾ ಇದ್ದೀನಿ, ಎಲ್ಲರೂ ಮೋಸ್ಟ್ಲಿ ಎಲ್ಲರೂ ಬೆಳಗ್ಗೆ ಎದ್ದು ಬಂದಿದ್ದೀರಿ, ನಿಮ್ ರಜೆ ಇರ್ತದೆ, ಹೋಗಿ ರೆಸ್ಟ್ ಮಾಡ್ಬೇಕಂತ ಜಾಸ್ತಿ ಮಾತಾಡೋದಿಲ್ಲ. ಈಗಾಗಲೇ ನಿಮ್ಗೆ ಏನೇನು ಕಾನೂನುಗಳಿದಾವಂತ ನಮ್ಮ ನ್ಯಾಯವಾದಿಗಳಾದ DP Kadam ಅವ್ರು ಹೇಳಿದ್ದಾರೆ. ಮತ್ತು ನಿಮಗೆಲ್ಲ ಸರ್ಕಾರದಿಂದ ಏನೇನು ಯೋಜನೆಗಳಿದಾವೆ, ಅದರ ಬೆನಿಫಿಟ್ಸ್ ನೀವು ಹೆಂಗೆ ಪಡಿಬೇಕು ಅಂತ ಕಾರ್ಮಿಕ ನಿರೀಕ್ಷಕರಾದ ಸಂಜಯ್ ಭೋಸ್ಲೆ ಅವರು ಹೇಳಿದ್ದಾರೆ. ಅವ್ರು ಹೇಳೋ ಪ್ರಕಾರ ಏನಂದರೆ, ನಿಮ್ಗೆ ಏನೇ ಬೆನಿಫಿಟ್ಸ್ ಬರಬೇಕಂದ್ರೆ ಫಸ್ಟ್ ನೀವು ನೋಂದಣಿ ಆಗಬೇಕು ಅಂತ. ಸೊ ಮೋಸ್ಟ್ಲಿ ಪ್ರಾಬ್ಲಮ್ ಆಗೋದು ಅಲ್ಲಿ. ನೀವೆಲ್ಲ ಕೆಲಸ ಮಾಡಕ್ಕೆ ಹೋಗ್ತೀರಿ, ಕರೆ ನೀವು ನೋಂದಣಿ ಮಾಡ್ಕೊಡೋದಿಲ್ಲ. ಅಥವಾ ಯಾರ್ಯಾರು ಹೊಸದಾಗಿ ಬರ್ತಾರೋ ಅವ್ರು ನೀವು ಹೇಳಬೇಕು, ನೀವು ನೋಂದಣಿ ಆದರೆ ನಿಮಗೆಲ್ಲ ಸೌಲಭ್ಯಗಳು ಸಿಗ್ತವೆ, ಹೋಗಿ ನೋಂದಣಿ ಮಾಡಿಸ್ಕೊಳ್ಳಿ ಅಂತ. ಸೊ ನೀವು ಯಾರ್ಯಾರು ವರ್ಕರ್ಸ್ ಬರ್ತಾರೆ ಹೊಸದಾಗಿ ಬಂದವ್ರಿಗೆ, ಅಥವಾ ಯಾರ್ಯಾರು ಆಗಿಲ್ಲ ಅವ್ರಿಗೆಲ್ಲ ಹೇಳಿ, ಹೋಗ್ಬಿಟ್ಟು ಇಂತೆಲ್ಲ ಸ್ಕೀಮ್ ಸಿಗ್ತವೆ, ಹೋಗಿ ನೋಂದಣಿ ಮಾಡ್ಕೊಳ್ಳಿ. ಇಲ್ಲ ಅವ್ರು ಹೋಗಿ ಮೀಟ್ ಆದರೆ ಅವರೆಲ್ಲ ಹೇಳ್ಕೊಡ್ತಾರೆ. ಇಲ್ಲ ಬರೋದಿಲ್ಲ ಅಂತ ಅವ್ರೇನು ಹೇಳೋದಿಲ್ಲ. ನಿಮ್ಗೆಲ್ಲರದ್ದು ಏನು ಡ್ಯೂಟಿ ಏನಂದರೆ, ನಿಮ್ಗೆ ಯಾರ್ಯಾರು ನೋಂದಣಿ ಆಗಿಲ್ಲ, ನೀವು ಯಾವ ವರ್ಕ್ ಮಾಡ್ತೀರಿ, ಯಾವ ಕೆಲಸಕ್ಕೆ ನೀವು ನೋಂದಣಿ ಆಗಿಲ್ಲ, ಹೋಗ್ಬಿಟ್ಟು ಅವ್ರು ರಿಜಿಸ್ಟರ್ ಮಾಡ್ಕೊಂಡು.